ಅದಕ್ಕೆ ಅಂಗಡಿಗೆ ಹೋಗೋಸಿ ಸಾಮಾನು ತರೋಗಿ ಸಂಜೆ ಅಡುಗೆ ಮಾಡಬೇಡ್ವಾ? ನೆನ್ನೆ ತರದ ಅಂದ್ರೆ ಬರ್ನಿಲ್ವಲ್ಲಪ್ಪ ನೀನು ಸಂದ್ ಗಂಟುವೆ.
ತತ್ತಿನ ಬಿಡಿ, ಈಗಲೇ ಸಂಧಿಕಾಲ ಅಡುಗೆ ಮಾಡೋದು ಈಗಲೇ ಮಾಡ್ತಿದ್ದ?
ತರೋಗಾಯ್ತು. ತರಕಾರಿನೂ ತಕಬ ಹಂಗೆ.
ಏನೇನು ತರಬೇಕು?
ಒಂದು ಕೆ ಜಿ ನುಗ್ಗೆಕಾಯಿ ತಕೋ, ಒಂದು ಅರ್ಧ ಕೆ ಜಿ ತೊಗರಿ ಬೇಳೆ ತಕೋ, ಒಂದು ಎರಡು ಕೆ ಜಿ ಬೀನ್ಸ್ ತಕೋ ಸಾಕು, ಒಂದು ಅರ್ಧ ಕೆ ಜಿ ಹೆಸ್ರು ಕಾಳು, ಆಮೇಲೆ ಒಂದೆರಡು ಕೆ ಜಿ ಟೊಮೆಟೊ ಹಣ್ಣು ತಕೋ. ಈರುಳ್ಳಿ ಈರುಳ್ಳಿ ಬೇಡ ಬಿಡು, ಈರುಳ್ಳಿ ಅವೇ. ಒಂದು ಮೂ ಎರಡು ಮೂರು ಪ್ಯಾಕೆಟ್ ತಕೋ ಹಪ್ಳವ, ಒಂದು ಐದು ಹಚ್ಚು ಬೆಲ್ಲ ತಕೋ ಬಾ, ಮನೇಲಿ ಹಸಿ ಅವೇ. ಒಂದು ಕೆ ಜಿ ರವೆ ತಕೋ. ಆಮೇಲೆ ಇನ್ನೇನು?
ಏನೇನು ಅಡುಗೆ ಮಾಡ್ತಿದ್ದಿ?
ಮಾಮೂಲಿ ಬೂಂದಿ ಪಾಯಸ, ಅನ್ನ ಸಾರು ಪಲ್ಯ ಹಪ್ಳ ಉಪ್ಪಿನಕಾಯಿ ಅಷ್ಟೇ.
ಅಕ್ಕಿ ಎಷ್ಟು ಹಾಕಿ?
ಒಂದು ಐದು ಸೇರು ಹಾಕ್ತೀನಿ ಸಾಕಲ್ವಾ?
ಸಾಕದದ?
ಅಯ್ಯೋ ಅದಕ್ಕಿಂತ ಬೇಕಾಕು, ಅದೇ ಹುಸಿ ಅದ ಅನ್ನ. ಬೇಕಾದ್ರೆ ಅನ್ನ ಏನು ಮಾಡ್ಕೋಬೋದು, ಸಾರು ಹೆಚ್ಚಾಗಿ ಮಾಡ್ತೀನಂತೆ. ಮನೇಲಿ ಹಸಿ ಸಾಮಾನವೇ ಇಷ್ಟು ತಕಬಾ.
ಬೂಂದಿ ಎಷ್ಟು ಬೇಕು?
ತಕಬಾ ಒಂದು ಮೂರ್ನಾಲ್ಕು ಕೆ ಜಿ ಸಾಕು.
ಅದು ಇಲ್ಲಿ ಸಿಕ್ಕದ? ಇಲ್ಲಿ ತರಕಾರಿ ತತ್ತೀನಿ ಬೇಕ್ರಿಗೆ, ಆಮೇಲೆ ಒಯ್ತೀನಿ ಬಿಡು. ಅಂದಿಕಲ್ವಾ ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆನೇ ಆಗ್ತದಕ್ಕಂತ ನೀನು ಊಟ ಇಕ್ಕದು. ನೀರು ಗೀರು ಊದಾದ್ಮೇಲೆ ಅಲ್ವಾ?
ಹ್ಞೂ ಆಯ್ತು, ಆಮೇಲೆ ತರುವೆ. ಎಷ್ಟು ತರೋಗು?
ಇನ್ನೇನಾರು ಬೇಕಾದ್ರೆ ಹೇಳು, ಹದಿನಾರು ಸತಿ ಕಳಿಸ್ಬೇಡ ಅಂಗಡಿಗೆ.
ಅಯ್ಯೋ ಮಾಡ್ಕೊಂಡ್ರೆ ಏನು ಮಾಡಾನೆ, ನೆನಪಾದಾಗ ಹೇಳ್ತೀನಿ ಹೋಗು ತರುವಂತೆ. ಓಹೋ ಇನ್ನೇನು ಕೆಲಸ ನಿನ್ಗೀಗ? ಹಂಗೆ ಸಾಂಬಾರು ಸೊಪ್ಪಿನ ತಗೊಬಂದು ಐತ್ಕಂತೆಯ.
ಸಾಕದ ಇಷ್ಟು ಸಾಮಾನು?
ಸಾಕು ತರೋಗು, ಮನೇಲಿ ಸಸಿ ಆಗ್ಬೇಕಂತೆ.
ಆಯ್ತು ಬಿಡು, ನನಗೇನೆ ಹೆಂಗಾರು ಮಾಡಿ ನೀವು ತಾನೇ ಅಡುಗೆ ಮಾಡೋರು.
ನಾವು ಮಾಡೋದು ನಮ್ಗೆ ಗೊತ್ತಿರೋ ನಡಿ, ಹೇಳ್ದಷ್ಟು ಮಾಡು.
ಸರಿ ಕೊಡಿಲ್ ಕಾಸ.
ಯಾಕೆ ನೆನ್ನೆ ಕೊಟ್ಟಲ್ಲ ಎಲ್ಲ ಖಾಲಿ ಆಗೋಯ್ತಾ?
ಹುಂಕಂದು ಕೊಡು.
ಬರೀ ನಿಂದಿದೆಯಾ, ನಡಿ ಆಯ್ತು. ಅಲ್ಲಿ ರೋಜಂತ ಇಸ್ಕೋಗು. ಓ ಮಗ ಈಗ ಬಂದ ಬಾ. ಚೆನ್ನಾಗಿದ್ದೀರದ್ಕೆ? ಉಂಕನ್ ಬವ್ವ ಚೆನ್ನಾಗಿನಿ, ನೀನ್ ಚೆನ್ನಾಗಿದ್ಯಾ? ಇಲ್ಲ ಒಬ್ಳೆ ಬಂದಿದಿ? ಇಲ್ಲ ನಿನ್ ಗಂಡ ಮಕ್ಳು ಅತ್ತೆ ಮಾವನು ಬರ್ನಿಲ್ವಾ? ಇಲ್ಲ ಕಣ್ರದ್ಕ, ನಾಳೆ ಸಂಜೆಗೆ ಬರ್ತೀನಿ ಅಂದ್ರು. ಏ ಬರಕಾಯ್ತಿಲ್ವಾ ಅವ್ರುವೆ ಕರ್ಕ ಬರುವೆ. ನಾನು ಹಂಗಂದೆ ಬನ್ನಿ ಎಲ್ಲ ಒಟ್ಟಿಗೆ ಹೋಗೋದ ಅಂತ. ಬೇಡ ಬೇಡ ನಾಳೆ ಸಂಜೆಗೆ ಹೋದ್ರೆ ಆಯ್ತು ಬಿಡು ಈಗಲೇ ಏನು ಅಂತಿದ್ರು. ನಾನು ಹೋಗೋದ್ ಬಿಡು ನಾಳೆಗೆ ಅಂದ್ರು, ನಾನೇ ಬಂದ್ಬಿಟ್ಟೆ ಇರೋಕ್ಕಾಗ್ಲಿಲ್ಲ. ಅಲ್ಲ ಎಲ್ಲ ಬರ್ದಾನೆ ನೋಡು. ಹ್ಞೂ ಬಾ ಆಯ್ತು. ಹ್ಞೂ ರೋಜ ಎಲ್ಲದಕ್ಕೆ ಒಳಗವಳೆ ನೀರಿಕತ್ತವಳೆ. ಅಡುಗೆ ಮಾಡ್ಬೇಕಾ ಈಗ? ಹ್ಞೂ ಮಾಡ್ಬೇಕನವ, ನಾವೇ ಮಾಡ್ಕೊಳ್ಳೋದಂತ. ಹ್ಞೂ ನಾವೇ ಮಾಡ್ಕೊಳ್ಳೋದು ಹಾಕಿ, ಇದೇನು ಬಾರಿ ದೊಡ್ಡ ಅಡುಗೆ. ಯಾರು ಬಂದಿಲ್ವಾ? ಯಾರು ಬಂದಿಲ್ಲ ಕಣ್ಮಗ. ನಿಮ್ಮ ತಂಗಿ ಅವಳು ಬಂದಿಲ್ಲ, ಅವಳು ನಾಳೆಗೆ ಬರ್ತೀನಂದ್ಲು. ಪೂಜಾ ರಾಣಿ ಯಾರು ಬಂದಿಲ್ವಾ? ಇಲ್ಲ ಅವರು ಅಲ್ಲೇ ಅವರೆಲ್ಲ. ಇವತ್ತು ಬನ್ನಿ ಅಂದ್ರೆ ನೋಡ್ತೀನಂದವ್ರ, ಅದೇನು ಮಾಡೋರ ಕಾಣೆ. ಸತೀಶ ಅವ್ನು ಬಂದ ರಾತ್ರಿನೇ. ನೋಡೇ ಇಲ್ಲ ನಾನು, ಸುಮಾರು ದಿನ ಆಯ್ತು. ಅದೆಲ್ಲ ಹೋಗಿರ್ಬೇಕು ಬರ್ತಾನೆ. ಬಾ ಕುತ್ಕೋ ಊಟ ಮಾಡುವೆ. ಆಮೇಲೆ ಮಾಡಕ್ಕಾಯ್ತದ ಹಾಕಿ. ಕುಡಿಯೋದೇನೇನು ತರಕಾರಿ ಗಿರ್ಕಾರಿ ಕಟ್ ಮಾಡ್ಕೊಡ್ತೀನಿ ಮಾಡುರಿ. ಬಾ ನೀನು ಚೆನ್ನಾಗಿ ಮಾಡ್ತಿದ್ದೀನಿ, ನಾನು ಎಲ್ಲ ಮಾಡ್ಕೊಟ್ಟನಂತೆ, ಅಡುಗೆ ಮಾಡು. ಹ್ಞೂ ನಿಮ್ಕಿಂತ ಮಾಡೋಣ ಬನ್ನಿ ಮಾಡಿ ಬನ್ನಿ, ನಾನೆಲ್ಲ ರೆಡಿ ಮಾಡ್ಕೊಟ್ಟನು. ಕುಡಿ ಎಲ್ಲ ಕುಯ್ ಕೊಟ್ಟನು. ಊಟ ಮಾಡ್ಕೊಬಿಡವ. ಏ ಬ್ಯಾಡಿ ಈಗಲೇ ಏನು ಆಮೇಲೆ ಮಾಡ್ತೀನಂತ ಬರೋವಾಗ ಮಾಡ್ಕೊ ಬಂದೀನಿ. ಎಷ್ಟು ಗಂಟೆಗೆ ಹಾಕ್ಬೇಕಂತ ನೀರ ಶಾಸ್ತ್ರ ಕೇಳ್ಕೊ ಬಂದ್ರಾ? ಹ್ಞೂ ನಾಲ್ಕು ಗಂಟೆ ಐದು ಗಂಟೆಗೆ ಹಾಕ್ಬೇಕು. ಯಾರು ಬಂದಿಲ್ಲ ನಟ್ರು? ಯಾರು ಬಂದಿರ್ತಾ, ಯಾರು ಬಂದಿಲ್ಲ. ಮಾಮೂಲಿ ಏನು ಗ್ರ್ಯಾಂಡಾಗಿ ಮಾಡ್ತಿಲ್ಲ, ಸಿಂಪಲ್ ಆಗಲ್ವಾ? ದೇವಸ್ಥಾನದಲ್ವಾ ಮಾಡೋದು, ಅದಕ್ಕೆ ಯಾರು ಬಂದಿಲ್ಲ ಅನ್ಸ್ತದೆ. ನಾನೇ ನಂಟ್ರು ಹಂಗಾರೆ. ಉಂಕ ನಡೆವಸ ಊಟ ಮಾಡ್ಕೋ. ಅಯ್ಯೋ ಮಾಡ್ತೀನಿ ಹಾಕಿ. ಏನು ಅಣ್ಣ ಎಲ್ಲಾಯ್ತು? ಅಣ್ಣನ ಸಾಮಾನ್ ತರ ಕಳ್ಸೀನಿ. ಅಲ್ಲ ಅತ್ತೆ ಬರ್ಬೇಡ್ವಾ? ಅತ್ತೆ ಮಾವನುವೆ ನೋಡಿ ಹೆಂಗ್ ಬುದ್ಧಿ ಕಲ್ತಿದಾರ ಅಂತ. ಆಗ್ಲೇ ಫೋನ್ ಮಾಡಿ ಹೇಳಿನಿ ಬನ್ನಿ ಒಂದು ವಾರಕ್ಕೆ ಮುಂಚೆ ಅಂತ. ಯಾಕೆ ಏನಾರು ಬೇಜಾರ್ ಮಾಡ್ಕೊಂಡಿದಾರ ನಮ್ಮ ಮೇಲೆ? ಅಯ್ಯೋ ಹಂಗೆ ಏನಿಲ್ಲ, ನಾಳೆಗೆ ಬರ್ತೀನಿ ಅಂದ್ರು. ಬರ್ಲಿ ಬಿಡಿ ನಾಳೆಗೆ, ಇಲ್ಲೇನು ಕೆಲಸ ಅವ್ರಿಗೆ. ಅತ್ತೆ ಈಗ ಬಂದ್ರ? ಓ ಬವ್ವ ಮದ್ವೆ ಹೆಣ್ಣು.
ಚೆನ್ನಾಗಿದ್ದೀ ರೋಜಾ? ಕನತೆ ಚೆನ್ನಾಗಿನಿ, ನೀವು ಚೆನ್ನಾಗಿದ್ದೀರಾ? ಯಾರು ಬರ್ನಿಲ್ಲ? ಇಲ್ಲ ಕಣವ, ನಾಳೆಗೆ ಬರ್ತಾರ ಬಿಡು.
ಓ ಅತ್ತೆ, ಯಾವಾಗ ಬಂದ್ರಿ?
ಓಹೋ ನೋಡಪ್ಪ ದೊಡ್ಡ ಮನ್ಸ.
ಯಾಕತ್ತೆ, ಚೆನ್ನಾಗಿದ್ಯಾ?
ನಮ್ದೇನಪ್ಪ, ನೀವು ಚೆನ್ನಾಗಿರ್ಬೇಕು. ಎಷ್ಟು ದಿನ ಆಯ್ತು ಮಗ ನೀನು ನೋಡಿ. ನಾನು ಬಂದಾಗೆಲ್ಲ ಇರಕ್ಕೆ ಎಲ್ಲ ಹಾಸ್ಟ್ಲು ಹಾಸ್ಟ್ಲು ಅಂತ ಇರ್ತೀವಿ ಅಲ್ಲೆಯ. ಒಂದು ವರ್ಷ ಎರಡು ವರ್ಷನೇ ಆಯ್ತೇನೋ ನೀನು ನೋಡಿ. ಚೇಂಜ್ ಆಗ್ಬಿಟ್ಟಿದ್ದು, ಗುರ್ತಿಡಕ್ಕಾಯ್ತಲ್ಲ.
ಯಾಕತ್ತೆ, ಚೆನ್ನಾಗಿಲ್ವಾ?
ನಿಂಗೇನಪ್ಪ ಹೀರೋ ಹಂಗಿದ್ದಿ?
<laughs> ಹೀರೋ.
ಹ್ಞೂ.
ಮಗ ಈಗ ಬಂದವ?
ಉಂಕರಣ ಈಗ ಬಂದೆ ಬಾ. ಎಲ್ಲ ಸಾಮಾನು ಬರಿಗಾಲ್ ಬರ್ತಿದಿ?
ಅಲ್ಲಿ ಮಡ್ಗಿನ್ ನೋಡು. ತಡಿ ಬಂದೆ, ತಡಿ ಮಗ ಬರ್ತೀನಿ.
ಹ್ಞೂ, ಅದೇನು ನೋಡೋಣ ನಡೀರಿ. ಅದಕ್ಕೆ ಮುಂದೆ ಕೊಡಿ ಎಲ್ಲನೂ, ಅದು ಎಷ್ಟೆಷ್ಟು ಕುಯ್ಕೊಟ್ಟನು. ಹ್ಞೂ ಬಾಬಾ. ಫೋನ್ ರಿಂಗ್ ಆಯ್ತದೆ ನೋಡೋದೇ ಯಾರು ಎತ್ತಕೊಳ್ಳಲ್ಲ ಫೋನ. ಏ ಅವರೇ ಫೋನ್ ಮಾಡ್ತಾರೆ ಹಂಗೆ ಹಿಂಗೆ ಕಂತಾಯಿ. ಅವಳ ಗಂಡ ಫೋನ್ ಮಾಡ್ತದೆ, ಫೋನೇ ಎತ್ತಳ್ಳು. ಸರಿಯಾಗಿ ಮಾತಾಡಕ್ಕೂ ಇಲ್ಲ, ಏನು ಅನ್ಕೊಳಕಿಲ್ಲ. ಯಾಕವ? ಅಯ್ಯೋ ಏನು ಮಾತಾಡೋಣತ್ತೆ, ಮಾತಾಡಿದ್ನ ಮಾತಾಡ್ತಾರೆ. <laughs> ಅಯ್ಯೋ ಕತೆ ಐಕ್ಲು, ಎತ್ ಮಾತಾಡು ಪಾಪ, ಅವ್ರಿಗೆ ಬೇಜಾರು ಮಾಡಿ.
ಮಾತಾಡ್ತಾಳಕನತೆ, ನಾವೆಲ್ಲ ಇವೆಲ್ಲ ಅದಕ್ಕೆ ಮಾತಾಡ್ತಿಲ್ಲ, ಕೇಳಿಸ್ಕೊಬಿಡ್ತೀವಂತ.
ಏವಲ್ಲ. <laughs> ಹ್ಞೂ ಬವ್ವ ಆಯ್ತು, ಬಲ ನೀನುವೇ ಹೆಲ್ಪ್ ಮಾಡ್ಕೊಡು ನೀನುವೇ. ನಾನು ಜನ ಕರೆದ್ಬಿಟ್ಟು ಬರ್ತೀನಿ. ರೋಜಾ ಅವಳೆಲ್ಲ ಅವಳು ನಿಮ್ಮ ಅತ್ತೆನೂ ಸೇರ್ಕ ಮಾಡ್ಕೋತಾರಂತೆ, ನಾನು ಇದು ಮಾಡ್ಕೊಡು. ಈಗಲೇ ಕರಿಬೇಕು ಅದಕ್ಕೆ ಜನವ. ಹ್ಞೂ ಒಂದ್ಸತಿ ಹೇಳ್ಬಿಟ್ಟು ಬರ್ತೀನಿ, ಆಮೇಲೆ ಇನ್ನೊಂದ್ಸತಿ ಹೋಗ್ಬೇಕು. ನಿಮ್ಮ ಅಣ್ಣ ಹೋಗು ಅಂದ್ರೆ ನೀನು ಹೋಗಿ ನೀನು ಹೋಗು ಅಂತಾನೆ. ಬರ್ತೀನಿ ತಡಿ, ಮಾಡ್ತೇರಿ. ಹ್ಞೂ ಹೋಗಿ ಮಾಡ್ಕೋತೀವಿ. ಸಾಮಾನೆಲ್ಲ ಅಲ್ಲಿ ಮಡ್ಗಿನವ ಅಡುಗೆ ಮನೇಲಿ. ರೋಜನ್ ಕೇಳು, ಎಲ್ಲವೇ ತೋರಿಸ್ತಾಳೆ. ತಟ್ಟೆ ಸಾಮಾನು ತುಂಬಿಡವ. ನಂಗೆ ಗೊತ್ತದ ಅದಕ್ಕೆ. ಅದ್ರಲ್ಲೇನು ಎಲ್ಲನೋ ಒಂದೊಂದು ತಟ್ಟೆ ತುಂಬು. ಎಷ್ಟು ತಟ್ಟೆ ತುಂಬಬೇಕು? ನೋಡು ಅಲ್ಲಿ ಏನಿದಾವ ತುಂಬು. ಬರ್ತೀನಿ ನಾನು ನೋಡ್ತೀನಿ. ತಟ್ಟೆ ಸಾಮಾನು ಆಮೇಲೆ ಮಾಡ್ಕೊಂಡ್ರೆ ಆಯ್ತದೆ, ಬನ್ನಿ ಅಡುಗೆ ಮಾಡ್ಕೊಬಿಡೋದ. ಮಾಡ್ಕೊತೀರಿ, ಬರ್ತೀನಿ ನಾನು. ಹಾಂ ಸರಿ ಆಯಿತು. ಪಪ್ಪ ಸತೀಶ ಅವನ್ನೇ ಬಿಡು, ಅಡುಗೆ ಮಾಡೋಕೆ ಚೆನ್ನಾಗಿ ಮಾಡ್ತಾನೆ ಅಡುಗೆ ಭಟ್ ನಂಗೆ.
ಹ್ಞೂ.
ಮಾಡ್ತೀರಲ್ಲ ಪೈಕೈಗಳು ಸೇರ್ಕೊಂಡು ಬಿರಿಯಾನಿ ಮಾಡ್ಕೊ ಮಾಡ್ಕೊ ತಿಂತೀರಿ. ಮಾಡಿಲ್ಲಯ್ಯ.
ಹೆಂಕಂತ ಹೋಗು, ಮಾಡ್ತೀನಿ.
ಸರಿ ತಡಿ. ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.